ಶಿವಮೊಗ್ಗದಲ್ಲಿ ನಡೆದ ಬಜರಂಗದಳದ ಕಾರ್ಯಕರ್ತ ಹರ್ಷನ ಹತ್ಯೆಯನ್ನ ಖಂಡಿಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬುಧವಾರ ಹಿಂದೂಪರ ಸಂಘಟನೆಗಳಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು.
ಅನ್ಯಾಯವನ್ನು ನಾವು ಸಹಿಸುವುದಿಲ್ಲ. ಹಿಂದೂ ಹತ್ಯೆಯನ್ನು ನಾವು ಸಹಿಸುವುದಿಲ್ಲ. ಹಿಂದೂ ಹತ್ಯೆಯನ್ನು ನಾವು ಸಹಿಸುವುದಿಲ್ಲ. ಹಿಂದೂ ಹತ್ಯೆಯನ್ನು ನಾವು ಸಹಿಸುವುದಿಲ್ಲ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ಹಿಂದೂ ರಾಷ್ಟ್ರ.
ಶಿರಸಿಯಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಶಿರಸಿಯವರ ಸಂಯುಕ್ತಾಶ್ರಯದಲ್ಲಿ ಹರ್ಷನ ಹತ್ಯೆ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ನಗರದ ಉಪವಿಭಾಗಾಧಿಕಾರಿ ಕಚೇರಿ ಎದುರು ನೂರಾರು ಹಿಂದೂ ಕಾರ್ಯಕರ್ತರು ಸೇರಿ ವಿವಿಧ ಘೋಷಣೆಗಳನ್ನ ಕೂಗಿ ಹತ್ಯೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಹತ್ಯೆ ಮಾಡಿದವರಿಗೆ ಅತಿ ಶೀಘ್ರದಲ್ಲಿ ಅತ್ಯುಗ್ರ ಶಿಕ್ಷೆಯನ್ನ ನೀಡುವಂತೆ ಕ್ರಮ ಆಗಬೇಕು ಎಂದು ಸಹಾಯಕ ಆಯುಕ್ತರ ಮೂಲಕ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಬಜರಂಗದಳದ ವಿಠ್ಠಲ್ ಪೈ ಮಾತನಾಡಿ, ಕಳೆದ ಹತ್ತಾರು ವರ್ಷಗಳಿಂದ ಇಸ್ಲಾಂ ದೇಶದಲ್ಲಿ ಜಾಗೃತರಾದ ನಂತರ ಹಿಂದೂ ಸಂಘಟನೆಯ ಶಕ್ತಿಯನ್ನ ಕುಗ್ಗಿಸಬೇಕು, ಹಿಂದೂ ಒಟ್ಟಾಗಿರುವುದನ್ನ ಸಹಿಸುವುದಿಲ್ಲ, ಭಾರತವನ್ನ ಇಸ್ಲಾಮೀಕರಣಗೊಳಿಸಬೇಕು ಎಂಬ ಉದ್ದೇಶ ನಿರಂತರವಾಗಿ ನಡೆಯುತ್ತಿದೆ. ಶಾಂತವಾಗಿದ್ದಾಗ ಹಿಜಾಬ್ ಗಲಾಟೆಯನ್ನ ತೆಗೆದುಕೊಂಡು ಬರುತ್ತಾರೆ. ಹಿಜಾಬ್ ಧರಿಸಲು ಕುಮ್ಮಕ್ಕು ನೀಡುವ ಸಂಘಟನೆಗಳೇ ಎಚ್ಚರ. ನಾವು ರಸ್ತೆಗೆ ಇಳಿದಲ್ಲಿ ಹಿಜಾಬ್ ಹಾಕುವವರು ಜಡೆ ಹಾಕಿ ಹಣೆಗೆ ತಿಲಕವನ್ನ ಇಟ್ಟು ಓಡಾಡಿಸಬೇಕಾಗುತ್ತದೆ ಎಂದರು. ಸಮಾಜದಲ್ಲಿ ಕೋಮುಗಲಭೆ ಉಂಟು ಮಾಡುತ್ತಿರುವ ಮೂಲಭೂತವಾದಿ ಸಂಘಟನೆಗಳಾದ ಎಸ್ಡಿಪಿಐ, ಪಿಎಫ್ಐ, ಕೆಎಫ್ಡಿ ಈ ಸಂಘಟನೆಗಳನ್ನ ಕೂಡಲೇ ನಿಷೇಧಿಸಬೇಕು. ದುಷ್ಕರ್ಮಿಗಳ ವಿರುದ್ಧ ಕಠಿಣ ಸೆಕ್ಷನ್ಗಳನ್ನ ಹಾಕಿ ಅವರಿಗೆ ಜಾಮೀನು ದೊರಕದಂತೆ ಮಾಡಿ ಅತಿ ಶೀಘ್ರದಲ್ಲಿ ದುಷ್ಕರ್ಮಿಗಳಿಗೆ ಶಿಕ್ಷೆಯಾಗುವಂತೆ ವಿಶೇಷ ನ್ಯಾಯಾಧೀಶರನ್ನ ನೇಮಿಸಿ ಮರಣದಂಡನೆ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು.
ಶಿವಮೊಗ್ಗದ ನಮ್ಮ ಸಹೋದರನ ಹತ್ಯೆ ಆಗುತ್ತೆ. ನಾವು ಹೀಗೆ ಕಣ್ಣು ಮುಚ್ಚಿ ಕುಳಿತುಕೊಂಡ್ರೆ ಖಂಡಿತವಾಗಿ ನಮ್ಮ ಮನೆಯಲ್ಲೂ ಇದೇ ರೀತಿ ಆಗುತ್ತೆ. ಯಾವ ರೀತಿಯಲ್ಲಿ ಮುಸಲ್ಮಾನರ ಮಾನಸಿಕತೆ ಯಾವ ರೀತಿಯದಿದೆ ಅನ್ನುವಂಥದ್ದನ್ನು ಸ್ವಲ್ಪ ನಾವು ತಿಳ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ ಬಂಧುಗಳೇ. ಒಂದ್ ಸಣ್ಣ ಉದಾಹರಣೆಯನ್ನ ಹೇಳ್ತೇನೆ ನಿಮ್ಗೆ. ಆ ಇಸ್ಲಾಂ ನಮ್ಮ ನೆಲದ ಚೌಕಟ್ಟಿನ ಸಂಸ್ಕೃತಿ ಅಲ್ಲ, ಎಲ್ಲಿಂದನೋ ಹೊರಗಡೆ ಬಂದಂತಹ ಸಂಸ್ಕೃತಿ ಅದು. ಈ ಇಸ್ಲಾಂ ಹುಟ್ಟಿದ್ದು ಕೇವಲ ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ. ತಮ್ಮ ಕತ್ತಿಯ ಆಧಾರದ ಮೇಲೆ, ಕತ್ತಿಯ ಬಲದ ಮೇಲೆ ಈ ಕುರಾನನ್ನ ಒಂದು ಕೈಯಲ್ಲಿ ಮತ್ತೊಂದು ಕೈಯಲ್ಲಿ ಖಡ್ಗವನ್ನು ಹಿಡ್ಕೊಂಡು ಇಡೀ ಜಗತ್ತನ್ನು ಆಕ್ರಮಣ ಮಾಡದಂತಹ ಈ ಇಸ್ಲಾಂ ಭಾರತವನ್ನ ಅತಿಕ್ರಮಣ ಮಾಡಬೇಕು, ಭಾರತದ ಮೇಲೆ ದೌರ್ಜನ್ಯವನ್ನು ನಡೆಸಬೇಕು, ಭಾರತದಲ್ಲಿ ಆ ಇಸ್ಲಾಮಿನ ಬಾವುಟವನ್ನು ಹಾರಿಸಬೇಕು ಅನ್ನುವಂಥ ಉದ್ದೇಶದಿಂದ ನಾಲ್ಕುನೂರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದ್ರು. ಜಗತ್ತಿನ ಎಲ್ಲೂ ತುಂಡಾಗದ ಆ ಇಸ್ಲಾಮಿನ ಖಡ್ಗ ಮೊಟ್ಟ ಮೊದಲು ತುಂಡಾಗಿದ್ದು ಇದೇ ನಮ್ಮ ಭಾರತದ ನೆಲದಲ್ಲಿ ಬಂಧುಗಳೇ, ಇದೇ ನಮ್ಮ
ಬೋಲೋ ಭಾರತ್ ಮಾತಾ ಕಿ.
ಭಾರತದಲ್ಲಿ ಜಾಗೃತ ಆಯ್ತೋ, ಯಾವತ್ತು ಅವರ ಶಕ್ತಿಯನ್ನ ಬೆಳೆಸ್ಕೊಳ್ತಾ ಹೋದ್ರೋ ಅವತ್ತಿನಿಂದ ಈ ಹಿಂದೂ ಸಂಘಟನೆಯ ಶಕ್ತಿಯನ್ನ ಹತ್ತಿಕ್ಕಬೇಕು, ಹಿಂದೂ ಸಂಘಟನೆಗೋಸ್ಕರ ಕೆಲಸ ಮಾಡ್ತಕ್ಕಂತಹ ಕಾರ್ಯಕರ್ತರನ್ನ ಕೊಲೆ ಮಾಡಬೇಕು, ಹೇಗಾದ್ರೂ ಮಾಡಿ ಹಿಂದೂ ಶಕ್ತಿಯನ್ನ ದಮನ ಮಾಡಬೇಕು, ಹಿಂದೂಗಳು ಒಗ್ಗಟ್ಟಾಗುವುದನ್ನ ಯಾವತ್ತಿಗೂ ಅವರು ಸಹಿಸೋದಿಲ್ಲ.
ಪ್ರತಿಭಟನೆಯಲ್ಲಿ ಹಿಂದೂ ಪ್ರಮುಖರಾದ ಗೋಪಾಲ್ ದೇವಾಡಿಗ, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಚಂದ್ರು ಎಸಳೆ, ನರಸಿಂಹ ಹೆಗಡೆ, ಸಂಧ್ಯಾ ಕುರ್ಡೇಕರ್, ವೀಣಾ ಶೆಟ್ಟಿ, ಸದಾನಂದ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು.
ಹರ್ಷನ ಹತ್ಯೆಯನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದ ಕಾರ್ಯಕರ್ತರು ಹಳಿಯಾಳದಲ್ಲಿ ಮೆರವಣಿಗೆಯನ್ನ ಕೈಗೊಂಡು ತಹಶೀಲ್ದಾರ್ ಮುಖಾಂತರ ಗೃಹ ಮಂತ್ರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಅರ್ಪಿಸಿದ್ದಾರೆ. ಹಳಿಯಾಳ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಮಾಜಿ ಶಾಸಕ ಸುನೀಲ್ ಹೆಗಡೆ ನೇತೃತ್ವದಲ್ಲಿ ಮೆರವಣಿಗೆ ಹೊರಟ ಹಿಂದೂಪರ ಸಂಘಟನೆಯ ನೂರಾರು ಕಾರ್ಯಕರ್ತರು ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗುತ್ತಾ ದೇಶದ್ರೋಹಿ ಸಂಘಟನೆಗಳಾದ ಪಿಎಫ್ಐ ಹಾಗೂ ಎಸ್ಡಿಪಿಐ ಸಂಘಟನೆಗಳನ್ನ ನಿಷೇಧ ಮಾಡುವಂತೆ ಆಗ್ರಹಿಸಿದ್ದಾರೆ. ಶಿವಾಜಿ ವೃತ್ತಕ್ಕೆ ಆಗಮಿಸಿದ ಮೆರವಣಿಗೆ ತಹಶೀಲ್ದಾರ್ ಕಚೇರಿಗೆ ತೆರಳಿ ಹರ್ಷನ ಹತ್ಯೆಯನ್ನ ಉಗ್ರವಾಗಿ ಖಂಡಿಸುತ್ತೇವೆ. ಧರ್ಮರಕ್ಷಣೆಗೆಂದು ಬಾಳನ್ನ ಮುಡಿಪಾಗಿಟ್ಟು ತಮ್ಮದೆಲ್ಲವನ್ನ ಸಮಾಜಕ್ಕೆ ಸಮರ್ಪಿಸಿ ಬಜರಂಗದಳದ ಸಕ್ರಿಯ ಕಾರ್ಯಕರ್ತನಾಗಿ ಭಾರತ ಮಾತೆಯ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದ ಹರ್ಷ ದೇಶದ್ರೋಹಿಗಳ ಸಂಚಿಗೆ ಬಲಿಯಾಗಿ ಕೊಲೆಯಾಗಿದ್ದಾನೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಹತ್ಯೆಗೈದ ಕೊಲೆಪಾತಕನನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಯನ್ನ ನೀಡಬೇಕು. ಹತ್ಯೆಗೊಳಗಾದ ಇಪ್ಪತ್ತಾರರ ಹರೆಯದ ಶ್ರೀಹರ್ಷ ಬಡ ಕುಟುಂಬದವರಾಗಿದ್ದು, ಕೂಡಲೇ ಸರ್ಕಾರ ಅವರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಪರಿಹಾರ ನೀಡುವಂತೆ ಪತ್ರದ ಮೂಲಕ ಗೃಹ ಮಂತ್ರಿಗಳಲ್ಲಿ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ವಿಹಿಪ ಸಂಘಟನೆಯ ತಾಲೂಕಾಧ್ಯಕ್ಷ ಶ್ರೀಪತಿ ಭಟ್, ಬಜರಂಗದಳದ ತಾಲೂಕು ಸಂಚಾಲಕ ಸರ್ವೇಶ್ ಶ್ಯಾಮ್, ಭಾಜಪಾ ತಾಲೂಕಾ ಅಧ್ಯಕ್ಷ ಗಣಪತಿ ಕರಂಜೇಕರ್, ಮುಖಂಡರಾದ ವಿಎಂ ಪಾಟೀಲ್, ಅನಿಲ್ ಮುತ್ನಾಳ, ಸಂತೋಷ್ ಘಟಕಾಂಬಳೆ, ಚಂದ್ರಕಾಂತ್ ಕಮ್ಮಾರ್, ನೂರಾರು ಸಂಖ್ಯೆಯ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಹಿಂದೂ ವಿರೋಧಿ ಜಿಹಾದಿಗಳಿಗೆ.
ಹರ್ಷನ ಹತ್ಯೆಯನ್ನ ಖಂಡಿಸಿ ದಾಂಡೇಲಿಯಲ್ಲಿ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಆರೋಪಿಗಳ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ನಗರದ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಸೋಮಾನಿ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕಾರ್ಯಕರ್ತರು ಹತ್ಯೆ ನಡೆಸಿದವರ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನ ಕೂಗಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾದ ಸುಧಾಕರ್ ರೆಡ್ಡಿ, ಹಿಂದೂ ಸಂಘಟನೆಗಳಲ್ಲಿ ಕೆಲಸ ಮಾಡುವ ಕಾರ್ಯಕರ್ತರ ಮೇಲೆ ಪದೇ ಪದೇ ಈ ರೀತಿಯಾಗಿ ದಾಳಿ ನಡೆಯುತ್ತಿದ್ದು, ಹರ್ಷನಂತಹ ಹಲವಾರು ಜನರು ಜಿಹಾದಿ ಶಕ್ತಿಗಳಿಗೆ ಬಲಿಯಾಗಿದ್ದರೆ ಅದನ್ನ ನಮ್ಮ ಸಂಘಟನೆ ಬಲವಾಗಿ ಖಂಡಿಸುತ್ತದೆ. ಇಂಥ ಕೃತ್ಯ ನಡೆಸುವವರ ಮೇಲೆ ಸರ್ಕಾರ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಗಳಿಗೆಲ್ಲ ನಮ್ಮ ಬಜರಂಗ ದಳ ಕಾರ್ಯಕರ್ತರಾಗ್ಲಿ, ವಿಶ್ವ ಹಿಂದೂ ಪರಿಷತ್ತರ ಕಾರ್ಯಕರ್ತರಾಗ್ಲಿ ಹೆದರೋದಿಲ್ಲ. ನಮ್ಮ ಹರ್ಷನಂತವರು, ಉಪ್ಪಾರ್ನಂತವರು, ಹಲವಾರು ಮಂದಿಗಳ ಇಲ್ಲಿ ಹತ್ಯೆ ಆಗಿದೆ. ಆದ್ರೆ ಯಾವತ್ತಿಗೂ ಈ ಬಜರಂಗ ದಳದ ಕಾರ್ಯಕರ್ತರು ಇನ್ನೂ ಹೆಚ್ಚು ಹೆಚ್ಚಾಗಿ ಬಜರಂಗ ದಳದಲ್ಲಿ ಸೇರ್ತಿದ್ದಾರೆ ಹೊರತು ಯಾರು ಹೆದರಿಕೊಂಡು ಮನೆಯಲ್ಲಿ ಕುಂಡ್ರುವಂತದ್ದು ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ವಿಶ್ವ ಹಿಂದೂ ಪರಿಷತ್ ದಾಂಡೇಲಿ ಘಟಕದ ವತಿಯಿಂದ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ.
ಈಗ ನಮ್ಮ ಹಿರಿಯ ಬಿಜೆಪಿ
ಬಜರಂಗ್ ದಳದ ಸಂಚಾಲಕ ಚಂದ್ರು ಮಾಳಿ ಮಾತನಾಡಿ, ಜಿಹಾದಿಗಳು ಎಷ್ಟೇ ನಮ್ಮ ಮೇಲೆ ದಾಳಿ ನಡೆಸಿದರೂ ನಾವು ಹೆದರುವ ಪ್ರಶ್ನೆಯೇ ಇಲ್ಲ. ಈ ದೇಶಕ್ಕಾಗಿ ಹಾಗೂ ನಮ್ಮ ಧರ್ಮಕ್ಕಾಗಿ ಹೋರಾಟ ಮುಂದುವರಿಯುತ್ತದೆ ಎಂದರು. ಹರ್ಷನನ್ನ ಹತ್ಯೆಗೈದ ಆರೋಪಿಗಳಿಗೆ ತಕ್ಕ ಶಿಕ್ಷೆಯನ್ನ ನೀಡುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆರ್ಎಸ್ಎಸ್ನ ಜಿಲ್ಲಾ ಪ್ರಚಾರಕರಾದ ರಾವ್ ಸಾಹೇಬ್, ದಾಂಡೇಲಿ ಸಂಚಾಲಕ ನಾಗರಾಜ್ ಅನಂತಪುರ, ದಾಂಡೇಲಿ ಸಹ ಸಂಚಾಲಕ ಲಿಂಗಯ್ಯ ಪೂಜಾರ್, ಸಂಜಯ್ ಚೌಹಾಣ್, ಪ್ರಶಾಂತ್ ಬಸುರ್ತೇಕರ್, ವಿನಯ್ ದಳವಾಯಿ ಮುಂತಾದವರು ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. जोर से बोलो, प्यार से बोलो, हिंदुस्तान हिंदुस्तान, जोर से बोलो, प्यार से बोलो, हिंदुस्तान हिंदुस्तान।
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಧಿಕ್ಕಾರ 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 ಧಿಕ್ಕಾರ.
ಹರ್ಷ ಹತ್ಯೆಯನ್ನ ಖಂಡಿಸಿ ಅಂಕೋಲಾ ಬಜರಂಗ್ ದಳ ಹಾಗೂ ಜೈ ಕರ್ನಾಟಕ ಸಂಘಟನೆಗಳ ಕಾರ್ಯಕರ್ತರು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅಂಕೋಲಾ ತಹಶೀಲ್ದಾರ್ ಮುಖಾಂತರ ಮನವಿಯನ್ನ ಸಲ್ಲಿಸಿದರು. ಪಟ್ಟಣದಲ್ಲಿ ಶಾಂತಿಯುತ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ ಕಾರ್ಯಕರ್ತರು ಮನವಿಯನ್ನ ತಾಲೂಕಾ ದಂಡಾಧಿಕಾರಿ ಉದಯ್ ಕುಂಬಾರರಿಗೆ ಸಲ್ಲಿಸಿದರು. ಕೊಲೆಯ ಹಿಂದಿರುವ ಮೂಲಭೂತವಾದಿ ಭಯೋತ್ಪಾದಕ ಸಂಘಟನೆಗಳ ವ್ಯಕ್ತಿಗಳನ್ನ ಕೂಡಲೇ ಬಂಧಿಸಿ ಇಂತಹ ದುಷ್ಕೃತ್ಯಗಳನ್ನ ಬೇರು ಸಮೇತ ಕಿತ್ತು ಹಾಕಬೇಕೆಂದು ಮತ್ತು ಹರ್ಷನ ಸಾವಿಗೆ ನ್ಯಾಯ ಕೊಡಿಸಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿದೆ. ಹಾಗೂ ಕೋಮುಗಲಭೆಗಳಿಗೆ ಕಾರಣರಾಗುತ್ತಿರುವ ಸಂಘಟನೆಗಳನ್ನ ಕೂಡಲೇ ನಿಷೇಧಿಸಬೇಕು ಎಂದು ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಹಿಂದೂ ಬಜರಂಗ ದಳದ ಸಂಚಾಲಕ ಕಿರಣ್ ನಾಯ್ಕ್, ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಸುನಿಲ್ ನಾಯ್ಕ್, ಜಿಲ್ಲಾ ಉಸ್ತುವಾರಿ ಅಜಿತ್ ನಾಯಕ್, ಧೀರಜ್ ಬಾನಾವಳಿಕರ್, ನಿತ್ಯಾ ನಾಯ್ಕ್, ಸುನಿಲ್ ಬಾನಾವಳಿಕರ್, ವಿಲಾಸ್ ನಾಯ್ಕ್ ಇನ್ನಿತರರು ಉಪಸ್ಥಿತರಿದ್ದರು.
ವಿಷಯ ಏನಂತ ಹೇಳಿದ್ರೆ, ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಶಿವಮೊಗ್ಗ ನಗರದಲ್ಲಿ ಬಜರಂಗ ದಳದ ಕಾರ್ಯಕರ್ತ ಯುವ ಹಿಂದೂ ಮುಖಂಡ ಸಹೋದರನಾದಂಥ ಹರ್ಷನನ್ನು ಮೂಲ ಮೂಲಭೂತವಾದ ದುಷ್ಕರ್ಮಿಗಳು ಹಿಂದೂ ಯುವಕರನ್ನು ಹೊಂಚು ಹಾಕಿ ಕುಳಿತು ಮೋಸದಿಂದ ಮಾರಕಾಸ್ತ್ರಗಳಿಂದ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಹಿಂದೂ ಧರ್ಮದ ರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪ ಮುಡಿಪಾಗಿಟ್ಟಿರುವ ಹಿಂದೂ ಹಿಂದುತ್ವಕ್ಕಾಗಿ ತನ್ನ ಪ್ರಾಣ ಪ್ರಾಣವನ್ನೇ ಪಣಕ್ಕಿಟ್ಟು ಯುವಕನನ್ನು ಕೊಲೆ ಮಾಡಿ ಕೊಲೆ ಹಿಂದಿರುವ ಮೂಲಭೂತ ಸಂಘಟ ಸಂಘಟನೆಗಳ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಿ ಅವರ ದು- ದುಷ್ಕರ್ಮ ಹತ್ಯೆ ಚಟುವಟಿಕೆಗಳನ್ನು ಬೇರು ಸಮೇತ ಕಿತ್ತೊಗೆಯಬೇಕು. ಹತ್ಯೆಯಾಗಿರುವ ಹಿಂದೂ ಸಹೋದರನ ರಕ್ತಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕು. ಸಮಾಜ ಸಮಾಜದಲ್ಲಿ ಕೋಮು ಗಲಭೆ ಉಂಟು ಮಾಡುತ್ತಿರುವವರನ್ನು ಮೂಲ- ಮೂಲಭೂತ ಸಂಘಟನೆಗಳಾದ S D P I, C P C F I, P F I ಕೂಡಲೇ ನಿಷೇಧಿಸಬೇಕು. ಹಿಂದೂ ಸಹೋ ಸಹೋದರರಾದ ಹರ್ಷನ ಕೊಲೆಯ ಮಾಡಿದವರಿಗೆ ಗಲ್ಲು ಶಿಕ್ಷೆ ಅಥವಾ ನಡು ರಸ್ತೆಯಲ್ಲಿ ಕಾನೂನು ಪ್ರಕಾರ ಎನ್ಕೌಂಟರ್ ಮಾಡಬೇಕಂತ ನಮ್ಮ ಈ ಬಜರಂಗ ದಳದ ಅಂಕೋಲ ತಾಲೂಕಿನವರಾದ ಎಲ್ಲರ ಮನವಿ.
ಹರ್ಷನನ್ನ ಮತಾಂಧರು ಕೊಲೆಗೈದಿದ್ದು ಆರೋಪಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ಜರುಗಿಸಬೇಕು ಎಂದು ಆಗ್ರಹಿಸಿ ಬುಧವಾರ ಬಿಜೆಪಿ, ಹಿಂದೂ ಜಾಗರಣಾ ವೇದಿಕೆ ಸೇರಿದಂತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪರಿವಾರದ ಕಾರ್ಯಕರ್ತರು ತಹಶೀಲ್ದಾರ್ ಕಚೇರಿಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಭಟ್ಕಳ ನಿಚ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಕೃಷ್ಣಾ ನಾಯ್ಕ ಆಸರ್ಕೇರಿ, ಶಾಸಕ ಸಂಸದರು ತಮ್ಮ ಒಂದು ತಿಂಗಳ ವೇತನವನ್ನ ಮೃತ ಹರ್ಷ ಕುಟುಂಬಕ್ಕೆ ನೀಡಬೇಕು. ಕಾನೂನುಬಾಹಿರ ಕೃತ್ಯಗಳಲ್ಲಿ ಪಾಲ್ಗೊಳ್ಳುವ ಸಂಘಟನೆಯ ಮೇಲೆ ನಿಷೇಧ ಹೇರಬೇಕು. ಹಿಂದೂ ಧರ್ಮೀಯರ ರಕ್ಷಣೆಗೆ ಶಾಸಕ ಸಂಸದರು ನಿಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಅವರನ್ನ ಮನೆಗೆ ಕಳುಹಿಸಲು ಸಿದ್ಧರಿದ್ದೇವೆ ಎಂದು ಎಚ್ಚರಿಸಿದರು. ಭಟ್ಕಳ ಬಿಜೆಪಿ ಮಂಡಲದ ಅಧ್ಯಕ್ಷ ಸುಬ್ರಾಯ್ ದೇವಾಡಿಗ ಮಾತನಾಡಿ, ಇಂತಹ ಹೀನ ಕೊಲೆ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಬಂಧಿಸುವುದಕ್ಕಿಂತ ಕಾನೂನಿನಲ್ಲಿ ಅವಕಾಶ ಇದ್ದರೆ ಎನ್ಕೌಂಟರ್ ಮಾಡುವುದೇ ಸೂಕ್ತ ಎಂದು ತಿಳಿಸಿದರು. ವಿಶ್ವ ಹಿಂದೂ ಪರಿಷತ್ತಿನ ಶಂಕರ್ ಶೆಟ್ಟಿ, ರಾಮಕೃಷ್ಣ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶಿವಾನಿ ಶಾಂತಾರಾಮ್, ಬಿಜೆಪಿ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ರವಿ ನಾಯ್ಕ್, ರಾಘವೇಂದ್ರ ನಾಯ್ಕ್, ದಿನೇಶ್ ಮೊಗೇರ್, ಗಣಪತಿ ಸುಬ್ಬುಮನೆ, ಶ್ರೀನಿವಾಸ್ ನಾಯ್ಕ್, ವಾಸು ವಾಸು ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಇದಕ್ಕೂ ಪೂರ್ವದಲ್ಲಿ ಸಂಘ ಪರಿವಾರ ಕಾರ್ಯಕರ್ತರು ಮೃತ ಹರ್ಷ ಪರ ಘೋಷಣೆಗಳನ್ನ ಕೂಗಿದ್ರು. ಸಂಘ ಪರಿವಾರ ಸಂಘಟನೆಯ ಕಾರ್ಯಕರ್ತರನ್ನ ಹತ್ತಿಕ್ಕುವ ಉದ್ದೇಶದಿಂದ ವ್ಯವಸ್ಥಿತವಾಗಿ ಅವರನ್ನ ಕೊಲೆಗೈಯಲಾಗುತ್ತಿದ್ದು, ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದೇ ಇರುವುದರಿಂದ ಆರೋಪಿಗಳಿಗೆ ಕುಮ್ಮಕ್ಕು ನೀಡಿದಂತಾಗಿದೆ. ಉತ್ತರ ಪ್ರದೇಶ ಮಾದರಿಯಲ್ಲಿ ಕೊಲೆಗಡುಕರನ್ನ ಹುಡುಕಿ ಕ್ರಮ ಜರುಗಿಸಬೇಕು. ಇಂತಹ ಕುಕೃತ್ಯಗಳ ಹಿಂದೆ ಇರುವ ದೇಶದ್ರೋಹಿ ಸಂಘಟನೆಯನ್ನ ನಿಷೇಧಿಸಬೇಕು ಎಂದು ಮನವಿ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ.
ನಾನಿವತ್ತು ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈ ರಾಜ್ಯದಲ್ಲಿರುವ ಎಲ್ಲ ಬಿಜೆಪಿ ಶಾಸಕರು, ಬಿಜೆಪಿಯ ಎಂಪಿಗಳು ಅವರ ಒಂದು ತಿಂಗಳ ವೇತನವನ್ನ ಹರ್ಷನ ಕುಟುಂಬಕ್ಕೆ ನೀಡಬೇಕಂತ ಆಗ್ರಹ ಪಡಿಸ್ತಾ ಇದ್ದೇನೆ. ನೀವೊಂದು ವೇಳೆ ಅದನ್ನು ತಪ್ಪಿದ್ರೆ ಮುಂದೊಂದು ದಿವಸದಲ್ಲಿ ಸಮಸ್ತ ಹಿಂದೂ ಸಮಾಜ ಬೇರೆ ವಿಚಾರವನ್ನ ಮಾಡಬೇಕಾಗ್ತದೆ. ನಿಮ್ಮನ್ನ ಮನೆ ಕಳಿಸೋದು ಗೊತ್ತು, ನಿಮ್ಮನ್ನ ಗೆಲ್ಲಿಸೋದು ಗೊತ್ತು ನಮ್ಗೆ. ನೀವು ಸರಿಯಾಗಿ ವರ್ತನೆ ಮಾಡ್ತಾ ಇದ್ರೆ ಮುಂದೊಂದು ದಿವಸದಲ್ಲಿ ನಾವು ಬೇರೆ ಆಯ್ಕೆಯನ್ನ ಮಾಡ್ಕೊಳ್ತೀವಿ. ಹಿಂದುತ್ವಕ್ಕಾಗಿ ಹಿಂದೂಗಳಿಗೆ ಮತ್ತೊಮ್ಮೆ ಏನಾದ್ರೂ ದಾಳಿ ಆಯ್ತು, ಧರ್ಮಕ್ಕೆ ಅನ್ಯಾಯ ಆಯ್ತು ಅಂತಂದ್ರೆ ನಾವು ಇನ್ಮೇಲೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ದೇ ಸರ್ಕಾರ ಇದೆ, ನಮ್ದೇ ರಾಜ್ಯ ಸರ್ಕಾರ ಇದೆ, ನಮ್ದೇ ಎಂ ಪಿ ಇದ್ದಾರೆ, ನಮ್ದೇ ಎಂ ಎಲ್ ಎ ಇದೆ ಅಂತೇಳಿ ಹೇಳಿ ಕತೆ ಕೇಳಿ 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 ಸಾಕಾಗಿದೆ. ಇನ್ನು ಮುಂದೆ ಅದನ್ನು ನಡೆಯುವುದಿಲ್ಲ ನಮ್ಮ ಹತ್ರ. ನಾವು ಬೇರೆ ವಿಚಾರವನ್ನ ಮಾಡ್ತೀವಿ. ಎಚ್ಚರಿಕೆಯಿಂದ ಈ ಮಾತನ್ನ ಗಮನದಲ್ಲಿಟ್ಕೊಂಡು ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಟ್ಕೊಂಡು ಅಂತ್ಯವನ್ನ ಹಾಡಬೇಕು. ಸಂಬಂಧಪಟ್ಟ ಯಾವುದೇ ಸಂಘಟನೆ ಆಗಲಿ ಅದನ್ನ ನಿಷೇಧ ಮಾಡಬೇಕು, ಈ ದೇಶದಿಂದ ಅವರನ್ನು ಓಡಿಸಬೇಕು ಅಂತ ಹೇಳಿ ನಾವು ಆಗ್ರಹಪಡಿಸ್ತಾ ಇದ್ದೇವೆ.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ ಆರೂವರೆ ಇಂಚಿನ ಮತ್ತು ನಾಲ್ಕೂವರೆ, ಐದು, ಆರೂವರೆ ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.